ನಮ್ಮ ರಾಷ್ಟ್ರ ಕಂಡಂಥವರು ಶ್ರೇಷ್ಠ ನಾಯಕನ ರಾಜಕೀಯ ಭವಿಷ್ಯವನ್ನು ಮುಗಿಸಿದವರು ಅಂತ ಯಾರಂತ ಕೇಳಿದರೆ, ಜನಾರ್ದನ ಪೂಜಾರಿ ಅವರ ರಾಜಕೀಯ ಭವಿಷ್ಯವನ್ನು ಮುಗಿಸಿದಂಥ ಏಕೈಕ ವ್ಯಕ್ತಿ ಇದ್ದರೆ ಅದು ಕಲ್ಲಡ್ಕ ಪ್ರಭಾಕರ್ ಭಟ್ರು. ಅವರು ಸೋತ ಮೇಲೆ ಅವರಿಗೆ ಬೇಕಾದ ಕಡೆ ಹೋಗಿ ಅವರನ್ನು ಕಾಲನ್ನು ಹಿಡಿಯುವಂಥ, ಅವರು ಒಳ್ಳೆ ವ್ಯಕ್ತಿ ಅನ್ನೋಂಥದ್ದನ್ನು ಸೋಲಿಸುವಾಗ ರಾಜಕೀಯ ಅವರು ತರ್ತಾರೆ, ಆದರೆ ವ್ಯಕ್ತಿಯನ್ನು ಹೊಗಳ್ತಾರೆ. ಇದೆಲ್ಲ ರಾಜಕೀಯಕ್ಕಾಗಿ ಮಾಡುವಂಥದ್ದು. ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು, ದಕ್ಷಿಣ Kannada ಜಿಲ್ಲೆ ಅಂತ ಅನ್ನುವಂಥದ್ದು ಕೋಮು ಸೂಕ್ಷ್ಮ ಪ್ರದೇಶ. ಅಲ್ಲಿ ಮಾತನಾಡ್ತಕ್ಕಂಥ ಪ್ರಭಾಕರ್ ಭಟ್ರ ಮನೆಯವರು ಸಾಯುವುದಿಲ್ಲ, ಭರತ್ ಶೆಟ್ಟಿ ಮನೆಯವರು ಸಾಯುವುದಿಲ್ಲ, ಯು.ಟಿ ಖಾದರ್ ಮನೆಯವರು ಸಾಯುವುದಿಲ್ಲ. ಈಗ ಮೊಯ್ದೀನ್ ಬಾವ್ ಹೇಳಿದರೆ ಮೊಯ್ದೀನ್ ಬಾವನ ಮನೆಯವರು ಸಾಯುವುದಿಲ್ಲ, ನನ್ನ ಮನೆಯವರು ಸಾಯುವುದಿಲ್ಲ. ಯಾರ ಒಂದು ನಿಷ್ಕಲ್ಮಶ ಅಮಾಯಕ ವ್ಯಕ್ತಿಗಳು, ಅದು ಕೂಡ ಈಗ ಹಿಂದೂ ಮತ್ತು ಮುಸ್ಲಿಂ ಗಲಾಟೆ ಅಲ್ಲ, ಇಲ್ಲಿ ಎಬ್ಬಿಸ್ತಕ್ಕಂಥದ್ದು ಬಿಲ್ಲವ ಮತ್ತು ಮುಸ್ಲಿಂ ನಡುವೆ ಯುದ್ಧವನ್ನು ಮಾಡ್ತಕ್ಕಂಥದ್ದು. ಸಾಯುವುದು ಯಾರು? ಮುಸ್ಲಿಂ ಯುವಕರು ಮತ್ತು ಬಿಲ್ಲವ ಯುವಕರು. ನಿಮ್ಮಲ್ಲಿ ನಾನು ವಿನಮ್ರ ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ಯಾರ್ಯಾರು ಕೊಟ್ಟಂಥ ಒಂದೊಂದು ಹೇಳಿಕೆಗೆ ನೀವೆಲ್ಲರೂ ಬಲಿಯಾಗಬೇಡಿ, ಎಲ್ಲರೂ ಕೂಡ ಶಾಂತಿಯಿಂದ ಇರೋಣ. ವಿನಮ್ರ ವಿನಂತಿಯನ್ನು ಪ್ರಭಾಕರ್ ಭಟ್ರ ಹತ್ರ ಮಾಡ್ತೇವೆ, Congress ನವ್ರ ಹತ್ರ ಮಾಡ್ತೇವೆ, JDS ಹತ್ರ ಮಾಡ್ತೇವೆ, ಎಲ್ಲರ ಹತ್ರ ಮಾಡ್ತೇವೆ. ಯಾವುದು ಕೂಡ ಇಲ್ಲಿ ಕೋಮು ಸಂಘರ್ಷ ಆಗ್ತಕ್ಕಂಥ ವಿಚಾರವನ್ನು ಹೇಳಬೇಡಿ. ಯಾರು ಅಮಾಯಕ ಮಕ್ಕಳು ಬಲಿಯಾಗ್ತಾ ಇದ್ದಾರೆ, ಅವರು ದುಡೀಲಿ, ಕೆಲಸ ಮಾಡಲಿ, ಸಮಾಜಕ್ಕೆ ಆದರ್ಶ ವ್ಯಕ್ತಿಗಳಾಗಲಿ, ಬಾಳಲಿ ಅನ್ನುವಂಥದ್ದು. ಯಾಕಂತ ಹೇಳಿದರೆ ನಾನು ಬಿಲ್ಲವ ಸಮಾಜದ ಯುವಕರಲ್ಲಿ ಹೇಳ್ತಾ ಇದ್ದೇನೆ, ಪ್ರಭಾಕರ್ ಭಟ್ರು ಹೇಳಿದಂಥ ಒಂದು ವಾಕ್ಯ ಏನಿತ್ತ, ಜನಾರ್ದನ ಪೂಜಾರಿ 15 ವರ್ಷದ ಮೊದಲು ಚುನಾವಣೆಗೆ ನಿಲ್ಲುವಾಗ ಇರೇನು ಒಂಜಿ ಕಾರ್ಯಕರ್ತನುಂತದ್ದು ಯಾನು ಗೆಲ್ಪ ಅಂತ ಒಂದು ಮಾತು ಹೇಳಿದರು. ಅದೇ ಬಳಿಕ ನಳಿನ್ ಕುಮಾರನ್ನು ಗೆಲ್ಲಿಸುವ ಪ್ರಯತ್ನವನ್ನು ಅವರು ಮಾಡಿದರು. ಸಮಾಜಕ್ಕೆ, ಅದೇ ರೀತಿ ರಾಜ್ಯಕ್ಕೆ, ಜಿಲ್ಲೆಗೆ ಜನಾರ್ದನ ಪೂಜಾರಿ ಅಂತ ವ್ಯಕ್ತಿ ಸೋತ ಕಾರಣ ಇಲ್ಲಿ ಕೋಮು ಗಲಭೆಗೆ ಒಂದು ವೇದಿಕೆ ಮಾಡಿಕೊಟ್ರು. ಈಗ ಅದೇ ಪ್ರಭಾಕರ್ ಭಟ್ರು ಜನಾರ್ದನ ಪೂಜಾರಿಯನ್ನು ಹೊಗಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಅವರ ಕೆಲಸ ಆಯಿತು. ಈ ಪಕ್ಷದಲ್ಲಿ ನಳಿನ್ ಕುಮಾರನ್ನು ತರುವಂಥದ್ದು, BJP ತರುವಂಥ ಅವರ ಕೆಲಸ ಆಯಿತು. ಜನಾರ್ದನ ಪೂಜಾರಿ ಅಂತ ವ್ಯಕ್ತಿಯನ್ನು ಸೋಲಿಸಬೇಕಾದ್ರೆ ಜನಾರ್ದನ ಪೂಜಾರಿ ಓರ್ವ ಶ್ರೇಷ್ಠ ನಾಯಕ. ನಾನು ಬಿಲ್ಲವ ಯುವಕರಲ್ಲಿ ಈಗಲೂ ಕೇಳ್ತಾ ಇದ್ದೇನೆ, ನಿಮ್ಮನ್ನು ಹುರಿದುಂಬಿಸ್ತಕ್ಕಂಥ ಪ್ರಯತ್ನವನ್ನು ಪ್ರಭಾಕರ್ ಭಟ್ ಮಾಡಿದರೆ ಅವರು ಮಾಡಿರ್ತಕ್ಕಂಥ ದೊಡ್ಡ ಅನ್ಯಾಯ ಅಂತ ಹೇಳಿದರೆ ಸಮಾಜಕ್ಕೆ ಜನಾರ್ದನ ಪೂಜಾರಿ ಅವರು ಇಷ್ಟು ವರ್ಷ ಸೋಲಿಕ್ಕೆ ಪ್ರಮುಖ ಕಾರಣ ಕಲ್ಲಡ್ಕ ಪ್ರಭಾಕರ್ ಭಟ್ರವರು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.